Hi, welcome back to YouTube channel Mahakali Kairuchiಗೆ ಸ್ವಾಗತ. ನಾನು ಪ್ರೇಮ. ನೋಡಿ, ಇವತ್ತು ಗೆಣಸಿನ ಹಪ್ಪಳ ಮಾಡ್ತಾ ಇದ್ದೀನಿ. ಗೆಣಸಿನ ಹಪ್ಪಳ ಅಂದರೆ ಇದಕ್ಕೆ ಅಕ್ಕಿ ಹಿಟ್ಟದೆಲ್ಲ ಮಿಕ್ಸ್ ಮಾಡಿ ಮಾಡ್ತಾ ಇದ್ದೀನಿ. ಗೆಣಸಿನ ಹಪ್ಪಳ ತುಂಬ ಚೆನ್ನಾಗಿರುತ್ತೆ, ತುಂಬ ಗರಿ ಗರಿಯಾಗಿ ಕೂಡ ಬರುತ್ತೆ. ಒಂದೇ ದಿನದಲ್ಲಿ ಒಣಗುತ್ತೆ ಇದು ಕೂಡಲೇ. ಆಗಲೇ ಬಿಸಿಲಿದ್ರೆ ಅಂತೂ ತುಂಬ ಬೇಗ ಒಣಗುತ್ತೆ. ತುಂಬ ಚೆನ್ನಾಗಿರುತ್ತೆ. ಸೈಡ್ ಡಿಶ್ ಆಗಿ ಅನ್ನಕ್ಕೆ ಮತ್ತು ಏನಾದರೂ ಫಂಕ್ಷನ್ ಇರೋ ಟೈಮಲ್ಲಿ ಈ ಥರ ಮಾಡಿ ಎತ್ತಿ ಇಟ್ಕೊಂಡ್ಬಿಟ್ರೆ ಸೂಪರ್ ಆಗಿರುತ್ತೆ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡೋದನ್ನು ಮರೀಲಿಕ್ಕೆ ಹೋಗಬೇಡಿ. ವಿಡಿಯೋನ ನೋಡೋಣ ಬನ್ನಿ. ಒಂದಿಷ್ಟು ಗೆಣಸಿದೆ, ತೋರ ತೋರ ನೋಡಿ, ಈ ಥರದ್ದು ನೋಡಿ, ಈ ಥರದ್ದು ಗೆಣಸಿದೆ. ಇದನ್ನು ತೊಳೆದು ಕ್ಲೀನ್ ಮಾಡಿ ಇಟ್ಟಿದ್ದೆ ನಾನೀಗ. ಇದನ್ನೀಗ ಕುದಿಲಿಕ್ಕೆ ಹಾಕ್ತೇನೆ. ನೋಡಿ, ಇಲ್ಲಿ ನೀರು ಸಹ ಕುದಿಲಿಕ್ಕೆ ಇಟ್ಟಿದ್ದೆ ನಾನು. ಉಗಾ ಮೇಲೆ ಬೇಯಿಸ್ಕೊಳ್ಳೋದ್ರಿಂದ, ನೀರಲ್ಲಿ ಬೇಯಿಸಿದರೆ ಹಪ್ಪಳ ಅಷ್ಟು ಚೆನ್ನಾಗಿ ಬರಲ್ಲ. ಇದ್ರ ಕೆಳಗೆ ನೀರಿದೆ. ಈಗ ನೋಡಿ, ದೊಡ್ಡದಿತ್ತಲ್ಲ, ಅದನ್ನ ಎರಡು ಭಾಗ ಮಾಡಿದ್ದೀನಿ. ಭಾಗ ಮಾಡಿ ಇಡ್ತಾ ಇದ್ದೀನಿ ನೋಡಿ. ಈ ಥರ ಸ್ವಲ್ಪ ಮಿಡ್ಲಲ್ಲೇ ಇಡ್ತೇನೆ, ದೊಡ್ಡದು ಬೇಗ ಬೇಯಬೇಕಲ್ಲ, ಅದಕ್ಕಾಗಿ. ನೋಡಿ, ಈ ಥರ ಎಲ್ಲವನ್ನು ಇಟ್ಕೋತೇನೆ. ನೋಡಿ, ಸಣ್ಣ ಸಣ್ಣದಿತ್ತು ನಮ್ಮ ಮನೆ ಹತ್ರ ಬೆಳೆದಿರೋದ್ರಿಂದ ನಾನು ಅದನ್ನು ಕೂಡ ಯೂಸ್ ಮಾಡ್ತಾ ಇದ್ದೀನಿ. ನೋಡಿ, ಈಗ ಇದ್ರ ಮೇಲೆ ಮುಚ್ಚಳ ಮುಚ್ಚಿ ಒಂದು 20 ನಿಮಿಷ ಬೇಯಿಸ್ಕೋತೇನೆ ಉಗ ಮೇಲೆ ಹೈ ಫ್ಲೇಮಲ್ಲೇ. ಇದು ಬೇಯಲಿ. ಈಗ ನೋಡಿ, ಇಲ್ಲಿ ಬೆಂದಿದ್ದಾವೆ. ಈಗ ಒಂದು 10ರಿಂದ 15 ನಿಮಿಷ ಆಗಿದೆ ನೋಡಿ, ಎಷ್ಟು ಚೆನ್ನಾಗಿ. ಈಗ ಇವನ್ನ, ವಾವ್, ನೋಡಿ ಎಲ್ಲ ಬೆಂದು ನೋಡಿ ಸಿಪ್ಪೆ, ಈ ಥರ ಸಿಪ್ಪೆ ಬರಬೇಕು. ಈಗ ಇದನ್ನೆಲ್ಲವನ್ನು ನಾನು ಸುಡ್ತಾ ಇದ್ದಾವೆ, ಹಿಡಿಲಿಕ್ಕೆ ಬರ್ತಾ ಇಲ್ಲ ಕೈಯಿಂದ. ಇದೆಲ್ಲವನ್ನು ನಾನೀಗ ತಕ್ಕೊಂಡ್ಬಿಡ್ತೇನೆ ಮೊದಲಿಗೆ. ನೋಡಿ, ಈಗ ಗೆಣಸಿಕಾಯಿ ಸ್ವಲ್ಪ ಆರಿದ ಮೇಲೆ ಇದ್ರ ಮೇಲಿಂದೆಲ್ಲ ಈಗ ನಾನು ಸಿಪ್ಪೆ ತೆಗೆದ ಎತ್ತಿ ಇಟ್ಕೊಂಡ್ಬಿಡ್ತೇನೆ ಮೊದಲಿಗೆ. ಇದೆಲ್ಲ ಸುಡ್ತಾ ಇದೆ, ಇದೆಲ್ಲ ಈಗ ಸಿಪ್ಪೆ ತೆಗೆದು ಇಟ್ಕೋತೇನೆ. ನೋಡಿ, ಇಲ್ಲಿ ಗೆಣಸಿನಕಾಯಿ ಕುದಿಸಿ ಈ ಥರ ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೀನಿ ಎಲ್ಲ ಗೆಣಸನ್ನು. ಈಗ ಇದನ್ನು ಏನು ಮಾಡ್ತೀನಿ ಅಂದರೆ, ಇಲ್ಲಿ ನೋಡಿ ನೋಡಿ ಇದನ್ನು ಗೆಣಸನ್ನು ಇಲ್ಲಿ ಒಂದು ಪಾತ್ರೆ ತೊಗೊಂಡಿದ್ದೀನಿ. ಪಾತ್ರೆ ಮೇಲೆ ಈ ಥರ ಸಾಣಿಗೆ ಬರುತ್ತೆ, ಇಲ್ಲಾಂದರೆ ಮಿಕ್ಸಿ ಕೂಡ ಮಾಡ್ಕೋಬೋದು. ಈ ಥರ ತಿಕ್ಕಬೇಕಾಗತ್ತೆ ನಾವು ಕೊತ್ತು. ಅಂದರೆ ಏನು ಇದರಲ್ಲಿ ದಪ್ಪ ದಪ್ಪ ಉಳಿಯಲ್ಲ ನಮಗೆ, ಅಂದರೆ ಚೆನ್ನಾಗಿ ಬರುತ್ತೆ ಇದು. ಈ ಥರ ನೋಡಿ, ಹಿಟ್ಟು ಹಪ್ಪಳ ಮಾಡಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ಈ ಥರ ಇದನ್ನೆಲ್ಲ ತಿಕ್ಕೋಬೇಕು ನಾವೀಗ. ನೋಡಿ, ನೈಸಾಗಿ ಬರುತ್ತೆ. ಇದನ್ನೀಗ ಎಲ್ಲ ತಿಕ್ಕಿ ರೆಡಿ ಮಾಡಿ ಇಟ್ಕೋತೇನೆ ಈಗ.
ನೋಡಿ, ಇಲ್ಲಿ ಒಂದು ಬಾಣಲಿ ಇಟ್ಟಿದ್ದೀನಿ, ಅದಕ್ಕೆ ಒಂದು ಬೌಲ್ ತೊಗೊಂಡಿದ್ದೇನೆ, ನೀರು ಸಹ ಹಾಕ್ತೇನೆ. ನೋಡಿ, 1 ಕಪ್ ನೀರು, ಹಾಗೆ ಒಂದು ಅರ್ಧ 1.5 ಕಪ್ನಷ್ಟು ನೀರನ್ನು ಹಾಕಿದ್ದೇನೆ ನಾನಿಲ್ಲಿ. ನೀರು ಕುದೀಲಿ ಅದೀಗ. ನೋಡಿ, ನೀರು ಕುದೀತಾ ಇದೆ. ನೀರು ಕುದಿಯುವಾಗ ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ತಾ ಇದ್ದೀನಿ. ಉಪ್ಪು ನೋಡ್ಕೊಂಡು ಹಾಕೊಳ್ಳಿ, ಯಾಕಂದರೆ ಗೆಣಸು ಮತ್ತು ಅಕ್ಕಿ ಹಿಟ್ಟು ಎರಡಕ್ಕೂ ಸರಿ ಸಮ ಆಗಬೇಕು. ಹಾಗೆ ಇದಕ್ಕೆ 1.5 ಟೇಬಲ್ ಸ್ಪೂನ್ನಷ್ಟು ಜೀರಿಗೆನ ಸೇರಿಸ್ತೇನೆ. ನೋಡಿ, ಇಲ್ಲಿ 1.5 ಟೇಬಲ್ ಸ್ಪೂನಷ್ಟು ಜೀರಿಗೆ. ನೋಡಿ, ಹಪ್ಪಳ ಖಾರ ಅಂಥೇಳಿ ಬರುತ್ತೆ, 1 ಟೇಬಲ್ ಸ್ಪೂನಷ್ಟು ಹಪ್ಪಳ ಖಾರ ಕೂಡ ಸೇರಿಸಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕಿದ್ದೇನೆ. ಇಲ್ಲಿ ನೋಡಿ, 1.5 ಕಪ್ ನೀರಿಗೆ 1 ಕಪ್ನಷ್ಟು ಅಕ್ಕಿ ಹಿಟ್ಟನ್ನು ಹಾಕಿದ್ದೇನೆ. ನೋಡಿ, ಈ ಥರ ಎಲ್ಲ ಮೇಲೆ ಬಂದಿದೆ. ಈಗ ನೋಡಿ, ನಾವು ಜೀರಿಗೆ ಹಾಕಿರೋದ್ರಿಂದ ಸ್ವಲ್ಪ ಕಲರ್ ಬಿಡುತ್ತೆ ಚೆನ್ನಾಗಿ ಅದು. ಮತ್ತು ಹಪ್ಪಳ ಖಾರ ಕೂಡ ಹಾಕಿರ್ತೀವಿ. ನೋಡಿ, ಅಕ್ಕಿ ಹಿಟ್ಟು ನೋಡಿ ಯಾವ ಕಲರ್ ಆಯಿತು. ಇದು ಈಗ ಚೆನ್ನಾಗಿ ನಾವು ಈ ಥರ ಕುದಿಸ್ಕೋಬೇಕು. ನೋಡಿ, ಕರೆಕ್ಟಾಯಿತು. ಈಗ ನಮಗಿದು 1.5 ಬಟ್ಲು ನೀರಿಗೆ 1 ಕಪ್ಪು ಅಕ್ಕಿ ಹಿಟ್ಟು ಹದವಾಗಿದೆ. ಇದಕ್ಕೆ ನೀವು ಬೇಕಂದರೆ ಚಿಲ್ಲಿ ಕಾಯಿ ಮೆಣಸನ್ನು ಸಣ್ಣದಾಗಿ ಕುಟ್ಟಿ ಕೂಡ ಹಾಕೋಬೋದು ನಾವಿಲ್ಲಿ. ನೋಡಿ, ಈಗ ಸ್ಲೋ ಉರಿಯಲ್ಲೇ ಇದನ್ನು ಸ್ವಲ್ಪ ಉಮ್ಗೊಳ್ಳಿಕ್ಕೆ ಬಿಡ್ತೇನೆ. ಇಲ್ಲಿ ಈ ಥರ ಮುಚ್ಚಳ ಮುಚ್ಚಿ ಒಂದು 5 ನಿಮಿಷ ಸ್ಲೋ ಉರಿಯಲ್ಲೇ ಬಿಡ್ತೇನೆ. ನೋಡಿ, ಒಂದು 5 ನಿಮಿಷ ಆಗಿದೆ. ನೋಡಿ, ಈಗ ಇದನ್ನು ನಾವೇನು ಮಾಡ್ಬೇಕಂದ್ರೆ, ಈಗ ಇದಕ್ಕೆ ನಾವು ಗೆಣಸು ಏನು ರೆಡಿ ಮಾಡಿ ಇಟ್ಕೊಂಡಿದ್ದೀವಲ್ಲ, ಒಂದು ಅರ್ಧ ಕೆ ಜಿಯಷ್ಟು ಗೆಣಸನ್ನು ಇದಕ್ಕೆ ಹಾಕೋತೇನೆ. ಒಂದು ಅರ್ಧ ಕೆ ಜಿಯಷ್ಟು ಗೆಣಸು ಇದಕ್ಕೆ ಹಾಕಿದ್ದೇನೆ. ಅದಕ್ಕೆ ನಾನು ಉಪ್ಪು ಎರಡಕ್ಕೂ ನೋಡಿ ಹಾಕೊಳ್ಳಿ ಅಂತ ಹೇಳಿದ್ದು. ಈಗ ಇದನ್ನು ನಾನು ಗ್ಯಾಸನ್ನು ಕೂಡ ಆಫ್ ಮಾಡಿ ಇದು ಎಲ್ಲ ಹೊಂದೋ ರೀತಿ ಈಗ ಮಿಕ್ಸ್ ಮಾಡಬೇಕು ಚೆನ್ನಾಗಿ. ನೋಡಿ, ಇದು ಎಲ್ಲ ಹೊಂದಬೇಕು ನಮಗೆ. ಅಕ್ಕಿ ಹಿಟ್ಟು ಗೆಣಸು ಎಲ್ಲ ಹೊಂದೋ ರೀತಿ ಇದನ್ನೀಗ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಕೈಯಿಂದ ಆದರೆ ಸಾಧ್ಯ ಆದರೆ ಮಾಡ್ಕೊಳ್ಳಿ, ಯಾಕಂದರೆ ಸುಡ್ತಿರುತ್ತೆ. ಸ್ವಲ್ಪ ಆರಿದ ಮೇಲೆ ಅಂದರೆ ಮಿಕ್ಸ್ ಆಗಲ್ಲ ಬೇಗ. ನೋಡಿ, ಈ ಥರ ಈಗ ಸ್ಪೂನಿಂದ ಮಾಡ್ಕೊಳ್ಳಿ ಸ್ವಲ್ಪ ಹೊತ್ತು, ಆಮೇಲೆ ಕರೆಕ್ಟಾಗಿ ಆಗುತ್ತೆ ಅದು. ನೋಡಿ, ಇಲ್ಲಿ ಈ ಥರ ಇದನ್ನು ಮಿದ್ದಿ ಮಿದ್ದಿ ನಾದಬೇಕು ಸ್ವಲ್ಪ. ನೋಡಿ, ಎಷ್ಟು ಗಟ್ಟಿಯಾಗಿದೆ ಅಲ್ಲ. ನಾವೀಗ ಆರಿದೆ. ಈ ಥರ ನಾವು ನಾದ್ಕೊಂಡ್ಮೇಲೆ ನಮಗೆ ಯಾವ ಸೈಜಲ್ಲಿ ಬೇಕು ನೋಡಿ, ಆ ಸೈಜಲ್ಲಿ ಉಂಡೆನ ಕಟ್ಕೋಬೇಕಾಗತ್ತೆ. ನೋಡಿ, ಗೆಣಸು ಅಕ್ಕಿ ಹಿಟ್ಟನ್ನು ತನ್ನ ಕಲರಿಗೆ ತೊಗೊಂಡ್ಬಿಟ್ಟಿದೆ. ಈಗ ನೋಡಿ, ಈ ಸೈಜಲ್ಲಿ ನಾನೀಗ ಉಂಡೆಗಳನ್ನು ಕಟ್ಟಿ ಹಪ್ಪಳನ ರೆಡಿ ಮಾಡಿ ತೋರಿಸ್ತೇನೆ. ಈ ಥರ ನಾನು ಉಂಡೆ ಕಟ್ಟಿ ಇಟ್ಟಿದ್ದೇನೆ. ಇಲ್ಲಿ ನಾನು ಹೊರಗಡೆ ಕುತ್ತನೆ ಹಾಕ್ತಾ ಇದ್ದೀನಿ. ಇಲ್ಲಿ ನೋಡಿ, ಇಲ್ಲಿ ಇದು ಹಪ್ಪಳ ಮಣೆ ಇದೆ, ಕಾಣ್ತಿರ್ಬೇಕು. ಇದು ಹಪ್ಪಳ ಮಣೆ. ಇಲ್ಲಿ ಒಂದು ಪೇಪರ್ ಕವರ್ ಇಟ್ಟಿದ್ದೇನೆ, ಅದಕ್ಕೆ ಎಣ್ಣೆ ಹಚ್ಚಿದ್ದೇನೆ. ಇನ್ನೊಂದು ಕವರಿಗೆ ಕೂಡ ಎಣ್ಣೆ ಹಚ್ಚಿ ಈ ಥರ ಇಟ್ಕೋತೇನೆ. ಸ್ವಲ್ಪ ಪ್ರೆಸ್ ಮಾಡ್ಬೇಕು ಕೈಯಿಂದ. ಈ ಥರ ಇಟ್ಟು ಒತ್ತಬೇಕು ನೋಡಿ, ಈ ಥರ. ನೋಡಿ, ಈ ಥರ ಪ್ರೆಸ್ ಮಾಡಿದರೆ ಹಪ್ಪಳ ರೆಡಿ ಆಗುತ್ತೆ. ನೋಡಿ, ಈ ಥರ ಪ್ರೆಸ್ ಮಾಡಿ ಒತ್ತಿದರೆ ಹಪ್ಪಳ ಈಗ ರೆಡಿ ಆಗುತ್ತೆ. ಮೇಲ್ಗಡೆ ಕವರು ತೆಗೆದು ನೋಡಿ, ತೆಗಿ. ನೋಡಿ, ಇಲ್ಲಿ ಈ ಥರ ಹಪ್ಪಳ ರೆಡಿ ಆಗುತ್ತಲ್ಲ, ಈ ಥರ ನಾವಿಲ್ಲಿ ಹಾಕಬೇಕು. ಈ ಥರ ಮೇಲಿನ ಕವರ್ ತೆಗೆದ್ಬಿಟ್ರೆ ಈ ಥರ ರೆಡಿ ಆಗುತ್ತೆ. ನಾವೀಗ ನೆರಳಲ್ಲಿ ಕೂತು ಹಾಕ್ತಾಯಿದ್ದೀವಿ, ಯಾಕಂದರೆ ಹೊರಗಡೆ ತುಂಬ ಬಿಸಿಲು ಇರೋದ್ರಿಂದ ಎತ್ತಿ ಬಿಸಿಲಿಗೆ ಇಡ್ಲಿಕ್ಕಾಗುತ್ತೆ ಅಂಥೇಳಿ ಇಲ್ಲಿ ನೆರಳಲ್ಲಿ ಕೂಡ ಎಲ್ಲ ಹಾಕ್ತೇವೆ. ಹಾಕಿದ ಮೇಲೆ ತೋರಿಸ್ತೀನಿ ಮತ್ತೆ. ಇಲ್ಲಿ ಹಪ್ಪಳ ಎಲ್ಲ ರೆಡಿಯಾಗಿದ್ದಾವೆ ಹಾಕಿ. ಇದು ಒಂದು ದಿನ 2 ದಿನ ಅಂತೂ ಒಣಗಬೇಕು. 2 ದಿನ ಆದಮೇಲೆ ನಿಮಗೆ ತೋರಿಸ್ತೀನಿ. ನೋಡಿ, ಇಲ್ಲಿ ನಾನು ಅಕ್ಕಿ ಹಿಟ್ಟು ಹಾಕಿ ಏನು ಗೆಣಸಿನ ಹಪ್ಪಳ ಮಾಡಿದ್ನೆಲ್ಲ, ಕಲರ್ ನೋಡಿ ಗ್ರೀನ್ ಕಲರ್ ಬಂದಾವ ಅಂತ ನಿಮ್ಗೆ ಅನ್ನಿಸ್ಬೋದು. ಇಲ್ಲ, ಕರೆದ ಮೇಲೆ ಕಲರ್ ಚೆನ್ನಾಗಿ ಬರ್ತವೆ. ಹೇಗೆ ಇದು ಮಾಡೋದು ಅಂತೇಳಿ ತೋರಿಸ್ತೇನೆ ಬನ್ನಿ. ಇಲ್ಲಿ ನೋಡಿ, ಇಲ್ಲಿ ಎಣ್ಣೆ ಕೂಡ ಕಾಯ್ಲಿಕ್ಕೆ ಇಟ್ಟಿದ್ದೆ. ಒಂದೊಂದು ಹಪ್ಪಳ ಹಾಕಿ ಕರಿತೇನೆ. ನೋಡಿ, ಎಣ್ಣೆ ಕಾದಿದೆ. ನೋಡಿ ಯಾವ ಥರ ಹಪ್ಪಳ ನೋಡಿ, ನಾವು ಹಪ್ಪಳ ಖಾರ ಹಾಕಿರೋದ್ರಿಂದ ತುಂಬಾ ಚೆನ್ನಾಗಿ ಉಬ್ಬಿ ಬರ್ತವೆ. ಇದೇ ಥರ ನಾವು ಎಲ್ಲ ಕರೆದು ಇಟ್ಕೊಂಡ್ರೆ ಹಬ್ಬ ಹರಿದಿನಗಳಲ್ಲಿ ತುಂಬಾ ಚೆನ್ನಾಗಿರ್ತವೆ. ಈ ಥರ ನೋಡಿ, ಎಷ್ಟು ಚಿಕ್ಕದಿತ್ತು ನಾ ಹಾಕುವಾಗ, ಈಗ ನೋಡಿ ಯಾವ ಥರ ಆಗಿದೆ, ಸೂಪರ್ ಆಗಿದೆ ಅಲ್ಲ. ನೋಡಿ, ಅಕ್ಕಿ ಹಿಟ್ಟು ಹಾಕಿ ಹಪ್ಪಳ ಏನು ಮಾಡಿದ್ನೆಲ್ಲ ಗೆಣಸಿನ ಹಪ್ಪಳ, ನೋಡಿ ಎಷ್ಟು ಚೆನ್ನಾಗಿ ಸೌಂಡ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದ್ದಾವೆ ನೋಡಿ. ಈಸಿಯಾಗಿ ತುಂಬ ಚೆನ್ನಾಗಿ ಟೇಸ್ಟ್ ಅಂತೂ ಸೂಪರಾಗಿದ್ದಾವೆ. ನೀವು ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.